ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕುಂಭರಾಶಿ. ನೋಡಿ, ಕುಂಭರಾಶಿಯವರು ಧನಲಾಭದ ಒಂದು ವ್ಯವಸ್ಥೆಯನ್ನು ಹೆಚ್ಚಿಗೆ ಹೇಗೆ ಮಾಡ್ಕೋಬಹುದು ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದೇವೆ. ನೋಡಿ, ಶಾಸ್ತ್ರಗಳಲ್ಲಿ ನೋಡಿ, ಇದು ಕುಂಭರಾಶಿಗಿನ ಹೆಚ್ಚಾಗಿ ಕುಂಭ ಲಗ್ನಕ್ಕೆ ತುಂಬಾ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಮತ್ತೆ ಹೇಳ್ತೀನಿ, ಕುಂಭ ಲಗ್ನಕ್ಕೆ, ಕುಂಭ ಲಗ್ನದವರು ಮುಂದಿನ ವಿಷಯಗಳನ್ನ ನಿತ್ಯವೂ ಪಾಲಿಸಿದರೆ ತುಂಬಾ ಒಳಿತಾಗ್ತದೆ, ಧನ ಲಾಭವಾಗ್ತದೆ. ಏನಂದ್ರೆ, ಶಾಸ್ತ್ರಗಳಲ್ಲಿ ಎರಡನೇ ಮನೆಯನ್ನ ಧನಸ್ಥಾನ ಅಂತ ಕರೆಯಲಾಗ್ತದೆ ಮತ್ತು ಕುಟುಂಬ ಸ್ಥಾನ ಅಂತ ಕರೆಯಲಾಗ್ತದೆ ಮತ್ತು ವಾಕ್ಸ್ಥಾನ ಅಂತಾನೂ ಕರೆಯಲಾಗ್ತದೆ. ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನ. 11ನೇ ಮನೆಯನ್ನ ಸರ್ವ ಲಾಭಗಳ ಸ್ಥಾನ ಅಂತ ಕರೆಯಲಾಗ್ತದೆ. ನೋಡಿ, ಈ ಎರಡೂ ಮನೆಗಳನ್ನ ಆಕ್ಟಿವೇಟ್ ಮಾಡ್ಕೊಂಡ್ಬಿಟ್ರೆ, ಬಲಯುತಗೊಳಿಸಿದರೆ, ಏನು ಎರಡೂ ಮನೆಯ ಅಧಿಪತಿಯನ್ನು ಬಲಯುತಗೊಳಿಸಿದರೆ ನಿಮ್ಮ ಎರಡನೇ ಮನೆಯೂ ಆಕ್ಟಿವೇಟ್ ಆಗುತ್ತೆ, 11ನೇ ಮನೆಯೂ ಆಕ್ಟಿವೇಟ್ ಆಗ್ತದೆ. ಒಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ಕುಂಭ ಲಗ್ನದವರಿಗೆ ಎರಡನೇ ಮನೆ ಬಂದ್ಬಿಟ್ಟು ಮೀನ ರಾಶಿಯಾಗಿರುತ್ತೆ, ಅದರ ಅಧಿಪತಿ ಗುರುಗ್ರಹವಾಗಿರುತ್ತದೆ. ಹಾಗೆಯೇ ಕುಂಭ ಲಗ್ನದವರಿಗೆ 11ನೇ ಮನೆಯ ಅಧಿಪತಿ ಅಂದ್ರೆ ಸರ್ವಲಾಭ ಸ್ಥಾನಗಳ ಅಧಿಪತಿಯೂ ಕೂಡ ಗುರುಗ್ರಹವೇ ಆಗಿರುತ್ತದೆ, ಧನುರ್ರಾಶಿಯಾಗಿರುತ್ತದೆ, ಅದರ ಅಧಿಪತಿ ಗುರುಗ್ರಹವೇ ಆಗುತ್ತದೆ. ಗುರುಗ್ರಹವನ್ನ ನೀವು ಹೆಚ್ಚು ಬಲಯುತಗೊಳಿಸ್ಬಿಟ್ರೆ, ನೋಡಿ ನಿಮ್ಮ ಜಾತಕಗಳಲ್ಲಿ ಎಲ್ಲಿದೆ ಗುರುಗ್ರಹ, ಎಲ್ಲಿದೆ ನೋಡಿ. ಗುರುಗ್ರಹ ಒಂದೇ ನಿಮಗೆ ಚೆನ್ನಾಗಿ ಇದ್ಬಿಟ್ರೆ, ಗುರುಬಲ ಇದ್ಬಿಟ್ರೆ ನಿಮ್ಮ ಜೀವನದಲ್ಲಿ ನಿಮಗೆ 35 ಮಾರ್ಕ್ಸ್ ಬಂದಂಗೆ, ಅಂದ್ರೆ ಪಾಸಿಂಗ್ ಮಾರ್ಕ್ಸ್, ನಿಮ್ಮ ಬದುಕು ಗೆದ್ದಿರುತ್ತೆ. ಗುರುಗ್ರಹ ಸರಿ ಇಲ್ಲದೆ ಹೋದ್ರೆ ನೋಡಿ, ಮಕರ ರಾಶಿಯಲ್ಲಿದ್ರೆ ಗುರು ನೀಚವಾಗಿರ್ತಾನೆ, ಕಟಕ ರಾಶಿಯಲ್ಲಿದ್ರೆ ಗುರು ಉಚ್ಚನಾಗಿರುತ್ತಾನೆ. ಅದರಲ್ಲೂ ಕೂಡ ಅಕಸ್ಮಾತ್ ಕುಂಭ ರಾಶಿಯಲ್ಲಿ ಗುರು ಇದ್ರೆ ಅದ್ವಿತೀಯ ಶಕ್ತಿ ಇರುತ್ತದೆ. ಕುಂಭ ರಾಶಿಯಲ್ಲಿ ಗುರು ಇದ್ರೆ ತುಂಬಾ ತುಂಬಾ ಶಕ್ತಿಯುತವಾಗಿರುತ್ತಾನೆ. ಈಗ ವಿಷಯಕ್ಕೆ ಬರ್ತೇನೆ. ಕುಂಭ ಲಗ್ನದವರು ಗುರುವಿನ ಅನುಗ್ರಹ ಅಂದ್ರೆ ಎರಡನೇ ಮನೆಯನ್ನು ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ ಗುರುಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನಿಸಿ.
ಗುರುಗ್ರಹ ನವಗ್ರಹ ಮಂತ್ರ ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ಸಿಗುತ್ತೆ. ಆ ನವಗ್ರಹ ಮಂತ್ರವನ್ನ ದಿನವೂ ಧ್ಯಾನಿಸಿ, ನಿಮ್ಮ ಗುರುಗ್ರಹ ಆಕ್ಟಿವೇಟ್ ಆಗ್ತದೆ. ಹಾಗೆಯೇ ಬೀಜಾಕ್ಷರ ಮಂತ್ರ ಬೇಕಪ್ಪ ಅಂತಂದ್ರೆ ಹೇಳ್ತೀನಿ ಕೇಳ್ಕೊಳ್ಳಿ. ಓಂ ಗ್ಲಾಂ ಗ್ಲೀಂ ಗ್ಲೌಂ ಸಹ ಗುರವೇ ನಮಃ. ಓಂ ಗ್ಲಾಂ ಗ್ಲೀಂ ಗ್ಲೌಂ ಸಹ ಗುರವೇ ನಮಃ. ಓಂ ಗ್ಲಾಂ ಗ್ಲೀಂ ಗ್ಲೌಂ ಸಹ ಗುರವೇ ನಮಃ. ನೋಡಿ, ಈ ಬೀಜಾಕ್ಷರ ಮಂತ್ರವನ್ನು ಮಾಡುವುದರಿಂದಲೂ ಕೂಡ ಗುರುಗ್ರಹ ಸತ್ವಯುತಗೊಳ್ಳುತ್ತದೆ, ಶಕ್ತಿಯುತಗೊಳ್ಳುತ್ತದೆ. ಅದರಿಂದ ಎರಡನೇ ಮನೆ ಆಕ್ಟಿವೇಟ್ ಆಗಿ ನಿಮ್ಮ ಧನಪ್ರಾಪ್ತಿ ಹೆಚ್ಚಿಗೆ ಆಗ್ತದೆ. ಕುಟುಂಬದಲ್ಲಿ ಕಲಹಗಳಿದ್ದರೆ ಅದು ಕೂಡ ಕಡಿಮೆಯಾಗ್ತದೆ, ಕುಟುಂಬದಲ್ಲಿ ಶಾಂತಿ ನೆಲೆಸ್ತದೆ. ನಿಮ್ಮ ವಾಕ್ಶಕ್ತಿ ನೋಡಿ, ಒಂದು ಕಮ್ಯುನಿಕೇಶನ್ ಸ್ಕಿಲ್ ಅಂತ ಏನು ಕರಿತೀವಿ ಅದು ಕೂಡ ಹೆಚ್ಚಾಗ್ತದೆ. ನೋಡಿ, ಗುರುಗ್ರಹವನ್ನು ನೀವು ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ, ಶಕ್ತಿಯುತಗೊಳಿಸೋದ್ರಿಂದ ನಿಮಗೆ ಸಾಕಷ್ಟು ಲಾಭಗಳಿದ್ದಾವೆ ಕುಂಭಲಗ್ನದವರಿಗೆ. ಹಾಗೆಯೇ ನೋಡಿ, ದೇವಸ್ಥಾನಕ್ಕೆ ಹೋಗೋದಂದ್ರೆ ನೋಡಿ, ಗುರು ರಾಘವೇಂದ್ರ ಸ್ವಾಮಿ ಗುಡಿಗಾದ್ರೂ ಹೋಗಬಹುದು, ಸಾಯಿಬಾಬಾ ಮಠ, ವೀರಭದ್ರೇಶ್ವರ ಸ್ವಾಮಿ, ನಂದೀಶ್ವರ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ಯಾವ ಗುಡಿಗಾದರೂ ಕೂಡ ಗುರುವಾರದಂದು ದರ್ಶನ ಕೊಡ್ರಿ, ಭೇಟಿ ಕೊಡ್ರಿ, ಗುರುವಿನ ಅನುಗ್ರಹ ಪಡೆದುಕೊಳ್ಳಿ. ಸಾಧ್ಯವಾದರೆ ಲಡ್ಡು ದಾನ ಮಾಡಿ, ಕಡಲೆಕಾಳು ದಾನ ಮಾಡಿ, ಹಳದಿ ಬಟ್ಟೆಯನ್ನ ದಾನ ಮಾಡಿ. ನೋಡಿ, ಬಡವರಿಗೆ ಹುಡುಕಿ ಕೊಡಿ, ಇದ್ದವರಿಗೆ ಕೊಡಕ್ ಹೋಗ್ಬೇಡಿ. ಈ ಬಡವರಿಗೆ ಹುಡುಕಿ ಇದನ್ನೆಲ್ಲ ಕೊಡಿ ನೀವು. ವಿಶೇಷವಾಗಿ ಗುರುವಿನ ಅನುಗ್ರಹ ನಿಮಗೆ ಸಿಗ್ತದೆ. ಮತ್ತು ಯಾವ ಮಕ್ಕಳು ಓದ್ತಾರಲ್ಲ ಅವರಿಗೆ ಪೆನ್ನು, ಪೆನ್ಸಿಲ್ಲು, ಪುಸ್ತಕ ಇವುಗಳನ್ನು ದಾನ ಮಾಡುವುದರಿಂದಲೂ ಕೂಡ ಗುರು ಆಕ್ಟಿವೇಟ್ ಆಗ್ತಾನೆ. ಮತ್ತೊಂದು ವಿಷಯವನ್ನು ತಿಳಿಸ್ತೇನೆ ಇಲ್ಲಿ. ಯಾರಿಗ್ ಗುರು ಚೆನ್ನಾಗಿಲ್ವೋ ನೋಡಿ, ಆರನೇ ಮನೇಲಿ ಇದ್ರೆ ಅಥವಾ ಗುರುವಿನ ಶಕ್ತಿ ಕಡಿಮೆ ಇದ್ರೆ ನೀವು ದೇವಸ್ಥಾನದಲ್ಲಿ ಒಂದು ಶುಚಿಗೊಳಿಸುವ ಕೆಲಸ ಮಾಡುವಿ. ಏನಂದ್ರೆ ದೇವಸ್ಥಾನವನ್ನು ಶುಚಿಗೊಳಿಸುವುದ್ರಿಂದ ನೀವು ಗುರುಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಮುಂದಿನ ದಿನಮಾನಗಳಲ್ಲಿ ಈ ದೇವಸ್ಥಾನ ಶುಚಿತ್ವದ ಬಗ್ಗೆನೇ ವಿಶೇಷ ಒಂದು ವಿಡಿಯೋವನ್ನು ಮಾಡ್ತೇವೆ. ಯಾರಿಗೆ ಗುರು ಚೆನ್ನಾಗಿಲ್ವೋ ನೀವು ದೇವಸ್ಥಾನವನ್ನ ಶುಚಿಯಾಗಿಡ್ರಿ, ಅದರಿಂದ ನಿಮಗೆ ವಿಶೇಷವಾಗಿ ಗುರುವಿನ ಅನುಗ್ರಹ ದೊರೆಯುತ್ತದೆ. ಹಾಗೆಯೇ ಗುರುಗ್ರಹದ 11ನೇ ನೋಡಿ, ಕುಂಭಲಗ್ನದ 11ನೇ ಮನೆ ಗುರುಗ್ರಹವಾಗಿದ್ದು 11ನೇ ಮನೆ ಸರ್ವ ಲಾಭ ಸ್ಥಾನವೂ ಕೂಡ ಗುರುಗ್ರಹದ ಅನುಗ್ರಹದಿಂದ ಹೆಚ್ಚು ಶಕ್ತಿಯನ್ನ ಪಡ್ಕೊಂಡು ಎಲ್ಲಿ 100 ರೂಪಾಯಿ ಲಾಭ ಆಗ್ಬೇಕಾಗಿತ್ತು ಅಲ್ಲಿ 110 ರೂಪಾಯಿ ಆಗ್ಬೋದು. ನಿಮ್ಮ ಭಗವಂತನ ಆಶೀರ್ವಾದ ನಿಮಗೆ ಹೆಚ್ಚಿಗೆ ಇದ್ರೆ ಇನ್ನೂ ಹೆಚ್ಚಿನ ಲಾಭವನ್ನು ನೀವು ಗಳಿಸಬಹುದು. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನೆಲ್ನ ಮೂಲ ಉದ್ದೇಶ ನೋಡಿ, ಯಾರ್ಯಾರು ವಾಮಾಚಾರಕ್ಕೆ ಒಳಪಟ್ಟಿದ್ದೀರಾ, ತೊಂದರೆಗಳಿಗೆ ಒಳಪಟ್ಟಿದ್ದೀರಾ, ಭಾನಾಮತಿ ಮತ್ತೆ ದೃಷ್ಟಿ ದೋಷಗಳಿಗೆ ಒಳಪಟ್ಟಿದ್ದೀರಾ, ಪ್ರಯೋಗ ದೋಷಗಳಿಗೆ ಒಳಪಟ್ಟಿದ್ದೀರಾ, ಅಥವಾ ಇನ್ಯಾವುದೇ ಪೀಡೆ ಪಿಶಾಚಿಗಳ ತೊಂದರೆಗೆ ಒಳಪಟ್ಟಿದ್ರೆ ನಮಗೆ ಕರೆ ಮಾಡಿ, ನಾವು ಅದರಿಂದ ಹೊರಗೆ ಬರುವುದು ಹೇಗೆ ಅಂತ ತಿಳಿಸ್ತೇವೆ, ಶಕ್ತಿಯನ್ನು ಪಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತೇವೆ. ಶುಭವಾಗಲಿ.